50% ನಮ್ಗೆ ಗೊತ್ತಿದ್ದಂಗೆ.
ಇನ್ನ 40 to 50% ಬಂದವರು, ಇನ್ನ 50% ಬರಬೇಕು.
ಒಂದು 50.
ನನ್ನ ರಾಜಕುಮಾರ. ನಾಚಿಕೆ ನನ್ನ ಮಗನಿಗೆ.
Hi friends, welcome back to our YouTube channel Sisters Vlog. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಇನ್ನೇನು ಮಾಡೋದು?
ನೋಡು ನೋಡು.
ಏನ್ ನೋಡ್ದಾಕೋರೆ? ಯಾರು?
ಮೇಲೆ ಅದೆಲ್ಲ ಒಂಚೂರು ಏನು ಗಲೀಜಾಗಿ ಹೋಗಿತ್ತು. ಈ ನಡುವೆ ಮಾಡಿಲ್ಲ ನಾನು, ಸುಮ್ಮನೆ ಇದೋಗಿದೆ ಅಂತ. ಅದಕ್ಕೆ ಎಲ್ಲ ಇದು ಮಾಡ್ತಾ.
ನಾನು ಎಷ್ಟು ಸಾರಿ ಫೋನ್ ಮಾಡಿದೆ ಗೊತ್ತಾ? ಯಾರು ಫೋನ್ ಎತ್ತಿಲ್ಲ. ಆಮೇಲೆ ಉಮೇಶ್ನ ಆಮೇಲೆ ಹೇಳಿದ್ನು ಎಲ್ಲ. ಆಮೇಲೆ ಉಮೇಶ್ ಮಾಡಿದೆ.
ನಾನು ಗೀತಮ್ಮನ್ ಫೋನ್ ಮಾಡಿದ್ದೆ, ಗೀತಮ್ಮನ ನೀವೇ ನೀನೇ ಮಾಡಿರ್ಬೇಕು.
ನಾನು ನಿನ್ ಫೋನ್, ಚಿಚ್ಚಿ ಫೋನಲ್ಲಿ ಮಾಡಿದ್ದೆ, ನಿನ್ ಫೋನಲ್ಲಿ ಮಾಡಿದ್ದೆ.
ಇಂದಾ,
ಏನ್ ಗ್ಲಾಸ್ ಇಟ್ಕೊಳ್ಳೋತ್ತಾನೆ? ಗ್ಲಾಸ್ ಇಟ್ಕೊಳ್ರಿ. ಒಂದು ಚೂರು ಜರುಗಿಲ್ಲ ನನ್ನ ಮಗನು, ಆರಾಮಾಗಿದ್ದ. ಪಾಪ ಒಂಚೂರು ನೆಂದೋಗ್ಬಿಟ್ಟವನಷ್ಟೇ.
ಸರಿ ಅಮ್ಮ, 4 ಗಂಟೆಗೆ ಸ್ನಾನ ಮಾಡ್ತೀನಿ.
ಏನ್ರ ಮಾಡ್ತಾ ಇದ್ದೀರಾ? ಏಯ್, ಎಲ್ಲ ನಿಮ್ಮ ಮಾವನು? ಯಾರು ಕರ್ಕೊಂಡು ಹೋಗಿದ್ದು? ಮತ್ತೆಲ್ಲ ಅವನಲ್ಲಿ? ಮತ್ತೆ ಇವಾಗ ಕರ್ಕೊಂಬರಕ್ ಹೋಗ್ಬೇಕಾ?
ಓ, ಫುಲ್ ಕ್ಲೀನಿಂಗ್ ಮಾಡ್ತಾವ್ರೆ. ಏನೋ ಅಳಿಯ, ಎತ್ತಿ ಎತ್ತಿ ಉಯ್ತಾ ಇದೀಯಾ ನೀರು? ಸಾಕು, ಅದು ಹಂಗೆ ತಳ್ಳೋ, ಸಾಕು. ನಾಚಿಕೆ ನನ್ನ ಮಗನಿಗೆ.
ಅಪ್ಪೋ, ಕೈ ಬಿಡಪ್ಪೋ.
ಇಲ್ಲ, ಕರೆಕ್ಟಾಗೈತಿ.
ಸಾಕಿರು. ವಾದದ್ದು.
ಏನದು? ಏನು ರಾಜಕುಮಾರ?
ಏನ್ರಾಗ ಹೋಗುದು ಅಂದ. ನಾನು ತಮಾಷೆ ಬೋಸಾಗ ಹೋಗುದು, ಇನ್ನೇನ್ರಾಗ ಹೋಗ್ತಾನೆ ಅಂದ್ರೆ ಬೇಡ ಏ ವಾಮಿಟ್ ಆಗ್ತದೆ.
ನಾನು ಮೊನ್ನೆ ಲೇಟಾಗತ್ತೆ ಹೋಗೋದು, ಬರೋದು ಲೇಟ್ ಅಲ್ಲ, ಬಸ್ಸಾಗ ಹೋಗ್ಬಿಡು ನೋಡಪ್ಪ. ಸೇಮ್ಸಿತ್ತ ಅಂದೆ, ನನ್ನಿಂದ ಆಗಲ್ಲತ್ತೆ, ನಂಗೆ ವಾಮಿಟ್ ಆಗ್ತದೆ, ಸೇಮ್ಸಿಲ್ಲ.
ಮಣ್ಣಿಲ್ಲ ಬಿಡು. ನನ್ ತಲೆ ಮ್ಯಾಗ್ ಹೊಡ್ದಿಲ್ಲನಾ?
ಇವಾಗೆಲ್ಲ ಟ್ರೂತಾ? Pradeep.
Girl friend ಬಗ್ಗೆ ಬಿಟ್ಟು ಏನು
If you had one wish, that what would you wish for?
ಏನು?
ನಿಮ್ಗೊಂದು ವಿಶ್ ಇದ್ರೆ ಏನ್ ವಿಶ್ ಮಾಡ್ತೀರಿ?
ಏನ್, ನನ್ನ ಹೆಂಡ್ರು ಸನ್ನಿ ಲಿಯೋನ್ ಆಗ್ಬೇಕು ಅನ್ಕೊಂಡಿದ್ದೆ, ಅದು ಆಗಲ್ಲ. ಅಷ್ಟೇ.
Okay.
Tomato ಬಿಸಾಕು.
Hamsa.
Hamsa.
How to propose someone in best way? ಮಂಡಿ ಮೇಲೆ ಕುತ್ಕೊಂಡು.
ಮಂಡಿ ಮೇಲೆ ಕುತ್ಕೊಂಡ?
Of course, ಮಂಡಿ.
ನೀಡೋದು.
Okay.
Okay, done, fine. Next. ಮಾಡ್ಬೇಕಲ್ಲ, ಡೇರ್ ಅಲ್ಲ, truth.
Preetha.
ಹೇಳೋದು ಹೆಂಗೆ ಅಂತ.
What was the most stupid thing you did in the name of love? ನಾನು ಲವ್ವೇ ಮಾಡಿಲ್ಲ ನಂಗೆ.
ಅವ್ಳಿಗೆ ಏನು ತಿಂತಿದ್ರು?
ಅಲ್ಲಿ ಏನ್ ಕೊಟ್ಟ ಅಲ್ಲೇ ಕೇಳೋದ್ ಕ್ವಶನ್ ಏನು?
ನೀನ್ ಲವ್ವೇ ಮಾಡಿಲ್ಲ, ನೋ ಅಂತೆ.
ಅಷ್ಟೇ, ಅವ್ನು ಲವ್ವೇ ಮಾಡಿಲ್ಲ.
Who do you like most in your siblings? ಇರೋ ಒಬ್ಬ ಒಬ್ರು.
ಅವ್ನಿಗೆ ಇವಾಗ ರೇಖಾ ಮಕ್ಕಳು, ಪ್ರವೀಣ್ ಮಕ್ಕಳು ಎಲ್ಲ.
ಯಾರು ಇಷ್ಟನಾ? ಪ್ರಣತಿ, ಧನ್ವೀರ್. ಧನ್ವೀರ್ ಇಷ್ಟನಾ?
ಪ್ರಣತಿ ಇಷ್ಟ ಇಲ್ಲ.
ಏ, ಯಾಕೆ?
ನೀನೊಬ್ಬ
ಅವ್ನಿಗೆ ಯಾರು ಇಷ್ಟನೋ ಅವ್ನು ಹೇಳ್ತಾನೆ ಬಿಡು.
ಅಯ್ಯ, ನಾನ್ ಹೇಳೋದು.
ಸುಮ್ಮನೆ ಕೆಲ್ಸ ಇಲ್ಲಲ್ಲ, ಅದಕ್ಕೆ ಕೊಟ್ಟು.
The neighbors to borrow a cup of
ಅವಳು ಇಂಗ್ಲಿಷ್ ಹೆಂಗ್ ಓದ್ತಾಳೆ ಅಂತ.
ನೇಬರ್ಸ್.
ಇಲ್ಲಿರೋರಲ್ಲ, ಅಲ್ಲಿ ಹೋಗು, ಅಲ್ಲಿ.
ನೇಬರ್ಸ್.
ಪಕ್ಕದ ಮನೆಯವರು, ಹಿಂದೆ ಮನೆಯವರು, ಈ ಮನೆಯವರು.
ನಾನಿಲ್ಲ.
ಏ, ಬೆಳಿಗ್ಗೆ ಹೊತ್ತಾಡಿದ್ರೆ ಚೆನ್ನಾಗಿರುತ್ತೆ ಎಲ್ಲ, ನಾವು ಹೋಗ್ಬೋದು. ರಾತ್ರಿ ಹೊತ್ತಿಗೆ
ರಾತ್ರಿ ಹೊತ್ತು ಇವಾಗ ಹೋದ್ರೆ ಅವ್ರು ಶುಗರ್ ಏನಾದ್ರು
ಇಲ್ಲ, ಇಲ್ಲ, ಲೈಟ್ ಹಾಕೋರೆ.
ಅದೇ ಅವ್ರು ಲೈಟ್ ಹಾಕೋರು ಅಡುಗೆ ಮನೆಗೆ ಅವ್ರು ಹೋಗು, ಆಂಟಿ ಒಂದೇ ಒಂದು ಸ್ಪೂನ್ ಸಕ್ಕರೆ ಕೊಡಿ ಆಂಟಿ ಅಂತ ಕೇಳ್ಕೊ.
ಕೇಳಕ್ಕೇನೋ?
ಏ, ವಿಡಿಯೋ ಮಾಡ್ಕೊಂಬರೋಕೆ ಕರೆಕ್ಟ್ ಕೇಳ್ತಾನೆ ಇಲ್ಲ. ಏ, ವಿಡಿಯೋ
ನಾನು ಹೇಳ್ತೀನಿ, ನಮ್ಮ ಅಜ್ಜಿಗೆ ಏನ್ ಮಾಡಕ್ ಕೆಲ್ಸ
ಹಂಸ ಇರು.
ಒಂದ್ ನಿಮಿಷ ಇರ ಕೇಳು.
ಹೋಗು ನೀನು ಹೋಗು.
ಪರವಾಗಿಲ್ಲ, ಹೋಗ.
ಅಕ್ಕ ಅನ್ಬೇಡ, ಆಂಟಿ ಹೆಸರು.
ಅಡುಗೆ ಮನೆ ಕಿಟಕಿ ಹೋಗಿ ಬೇಗ ಲೈಟ್ ಆನ್.
ಅದೇನು ಕಾಣಿಸ್ತಾ ಇಲ್ಲ.
ನಾನ್ ಮೊದ್ಲೇ ಕಾಣಲ್ಲ, ಈ ಕತ್ಲಾಗ್ ಬೇರೆ ಬರ್ತೀರಾ.
ಈ ಕಡೆ ಬಂದ್ರೆ ನೋಡೋಣ.
ಯಾ ಕಡೆ? ಅಡ್ಗೆ ಮನೆಗೆ ಬರ್ತೀರಾ? ಸರಿ ಅಲ್ಲಿ.
They'll go to the kitchen and eat something that is not meant for eating. Example, pepper or chili powder. So
ಅದೆಲ್ಲಿ chilli powder?
Packet packet bike.
ಇಲ್ಲ.
ನನಗೆ ಹಾಕ್ಬೇಕಾದ್ರೆ ಇರ್ಲಿಲ್ಲ ಮಾಮ್, ಇಲ್ಲ ಅಂತ ನೀನು.
ಸ್ವಲ್ಪ ಕಣ್ಣು ಮುಚ್ಚಿ. ಏ, ಏ, ಐಸ್ ಕ್ರೀಮ್ ಹಾಕಿಸ್ತಾ ಇದೀನಿ ಅಲ್ಲಿ.
ಆ ಮಾಡ.
ಆ, ತೆಗಿಯೋ.
ಅವಾಗ ಪರಿಸ್ಥಿತಿ ಇದು.
ಏ!
ಖಾರ ಇಲ್ಲ, ತಿನ್ನ.
ತಗೋ, ಉಪ್ಪಿನಕಾಯಿ ಸ್ವಲ್ಪ ತೆಕ್ಕೋ. ತಗೊಲ್ಲ.
ಅಯ್ಯಯ್ಯೋ, ಉರ್ದೋಗಿರುತ್ತೆ ಅವ್ನಿಗೆ ಎಲ್ಲೆಲ್ಲ.
ಅದ್ ಮಕ ಮುಚ್ಚ ಜೋರ ಜಾಸ್ತಿ ಬಿದ್ದಾಯ್ತು.
ಅವನು ಹೊಸ ಬ್ರ್ಯಾಂಡ್. ಏ, ಏನಿದು?
ಸನ್ ಪ್ಯೂರ್.
ಅಲ್ಲ, ಹೊಸ್ದಾಗ್ ಬಿಟ್ಟಿರೋ ಸನ್ ಪ್ಯೂರ್ ಎಣ್ಣೆಗೆ ಕೊಟ್ಟಿರೋ ಫ್ರೀ ಪ್ಯಾಕೆಟ್ ಅಂತ ಹಿಂಗೆಲ್ಲ ಉಪಯೋಗಿಸ್ತಾ ಇರೋದಾ?
ಏ, ಒಂಚೂರು ನೀರ್ ಹತ್ಕೊಂಡ್ ಅವ್ನಿಗೆ.
ಅಪ್ಪ, ನಾನ್ ಚಿಲ್ಲಿ ಪೌಡರ್ ತಿನ್ನ ನೀರೇ ಹಾಕೊಂಡ್ ಬಂದ್ಬಿಡ್ತೀನಿ.
ನಿನ್ಗೆ ಹಾಕಿದ್ ಇಷ್ಟು ಪಾಪ.
ಚಿಕ್ಕಿ. ಏ, ಅವ್ನ್ಗೆ ಅರ್ಧ ಸ್ಪೂನ್ ಮೇಲೆ ಹಾಕಿರ್ತಾನೆ.
ಆ ಒಂದ್ ಸ್ಪೂನೇ ಹೋಯ್ತು ತಡಿಯ.
ನಮ್ಮ ಅಕ್ಕನೂ ತಿಂತವ್ರೆ, ನಮ್ಮ ಅಣ್ಣನೂ ತಿಂತವ್ರೆ. ಮತ್ತೆ ಅಕ್ಕ ಮಗುಗೂ ಇಷ್ಟೇ ಸ್ಟಿಕ್ಸ್.
ಲಿಟಲ್ ಆರ್ಟ್ಸ್ ಏನಿದು? Little arts. Actually ನನ್ನ ಫೇವ್ರೆಟ್ ಅವಾಗ.
ಇವಾಗೆಲ್ಲ ಮತ್ತು
ಇವಾಗ ಸಿಗಲ್ಲ.
ಅಕ್ಕ.
ಹಾಯ್. ಸದ್ಯಕ್ಕೆ ನಮ್ಮ ಅಜ್ಜಿ ತಾತ ಮನೇಲಿ ಇದ್ದೀವಿ. ನೋಡ್, ನಮ್ಮ ಮನೆ ಎಲ್ಲ ನಿನ್ ಇದು ಸ್ಟಿಕ್ ಬೇಡವಂತ ಅವ್ನ್ಗೆ. ಇವಾಗ ಸ್ವಲ್ಪ ಗ್ರಿಪ್ ಆಗಿ ನಡೀತಾ ಇದ್ದಾನೆ ಅದಕ್ಕೆ.
ಇಲ್ಲ, ಒಂದ್ ಕಾಲ್ ಕುಡ್ತಾರೆ.
ಹಿಂಗ್ ಹಿಂಗ್ ನಡೀತಾವ್ರೆ.
ನಾನು ನಮ್ಮ ಅಜ್ಜಿನ ತೋರ್ಸಿ, ನಮ್ಮ ಅಜ್ಜಿನ.
ಅಜ್ಜಿ, ಆಯ್ ಮಾಡಜ್ಜಿ.
ಎಲ್ಲರಿಗೆ ಆಗ್ತವ್ರ ನಮ್ಮ ಅಜ್ಜಿ ಬ್ಯುಸಿಯಾಗಿ ಎಲ್ಲರಿಗೆ.
ಆಯ್ ಮಾಡಜ್ಜಿ, ಆಯ್ ಮಾಡಜ್ಜಿ.
ಹಾ, ಮೂತಿ ಒರ್ಸ್ಕೊಂತವಳ ಅಜ್ಜಿ.
ಆಯ್.
ಇಲ್ಲ, ನಮ್ಮ ಮೊಮ್ಮಗಳ ಆಟದನೆ.
ಇಲ್ಲ, ಅಕ್ಕ ಇಲ್ಲೈತೆ.
ಹಂಸ ತೋರ್ಸೆ.
ಮಾತಾಡ್ಬೇಕಂತ ತಾನೆ, ಮಾತಾಡೀಗ.
ನಾನು ಏನು ಮಾತಾಡೋದಿಲ್ಲ. ಸೊ ನಾವು ನೆಕ್ಸ್ಟ್ ವಿಡಿಯೋಸ್ನ ಕಂಟಿನ್ಯೂಸ್ ಆಗಿ ನೋಡಿ.
ಈ ವಿಡಿಯೋನ ಫುಲ್ ಪೂರ್ತಿ ನೋಡಿ.
ಈ ವಿಡಿಯೋನು ನೋಡಿ.
ಗೊತ್ತಾಗಲ್ಲ ಫುಲ್ ವಿಡಿಯೋ.
ಇವತ್ತು ಆಕ್ಚುಲಿ ಸಂಡೇ ಸಂಜೆ 28 ಆಯ್ತು.
ನಾಳೆ ಏನಿದೆ? ನಾಳಿದ್ದೇನಿದೆ?
28 ಸಂಡೇ ಇವತ್ತು. ಸೊ 29 ನಾಳೆ ಏನಿರಲ್ಲ, ನಾಳೆ ಎಲ್ಲ ಸ್ವಲ್ಪ ಪ್ರಿಪ್ರೇಷನ್ ಇರುತ್ತೆ. ಸೊ ಹೆಂಗೆ ವಿಡಿಯೋಸ್ ಬರುತ್ತೆ ಅಂತ ನೀವು ನೋಡ್ತಾ ಇರಿ.
ನಾಳೆ ಇನ್ನೂ ಸ್ವಲ್ಪ ಜನ ಬರ್ತಾರೆ.
ಇನ್ನು ಇವಾಗ ಬಂದಿರೋದು ಸ್ವಲ್ಪ ಜನ ಆಕ್ಚುಲಿ. ಇನ್ನ ಸ್ವಲ್ಪ ಆಮೇಲೆ ಬಂದವ್ರನ್ನೆಲ್ಲ ತೋರಿಸ್ತೀನಿ ಎಲ್ಲ ಆಚೆ.
ನಾಳೆಯಿಂದ ಎರಡು ಫ್ಯಾಮಿಲಿ ಬರುತ್ತೆ.
ಸೊ ಇನ್ನು ನಾಳೆ ಇನ್ನ ಎಲ್ಲರೂ ಬರ್ತಾರೆ.
ಯಾರ್ದು?
ರೇಣುಕಪ್ಪ, ರೇಣುಕಮ್ಮನವರು,
ಅವ್ರದ್ದು ಗೊತ್ತು.
ಅಣ್ಣ ರೇಣುಕಣ್ಣ, ಶಂಕರಣ್ಣ, ಮಹೇಂದ್ರಣ್ಣ, ಇನ್ನು ಅವರೆಲ್ಲ ಕಂಪ್ಲೀಟ್ ಆಗಿ
ರೇಣುಕಣ್ಣವರು,
ರೇಣುಕಣ್ಣವರಲ್ಲ, ಇನ್ನ ಮಂಗಳವಾರ.
ಬಂದಿಲ್ಲ. ಹಾ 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 ಓಕೆ.
ಯಾರು ಮಾತಾಡ್ತಿಲ್ಲ ಜೋರ.
ಇನ್ನ ತುಂಬಾ ಜನ ಬರೋದಿದೆ. ವಿಡಿಯೋದಲ್ಲಿ ಎಲ್ಲಾನು ತೋರಿಸ್ತೀನಿ. ನಮ್ಮ ಫ್ಯಾಮಿಲಿ ಎಷ್ಟು ದೊಡ್ಡದಾಗಿದೆ ಅಂತ ಇವಾಗ ಗೊತ್ತಾಗುತ್ತೆ.
ಏ ಮಾವ, ತಾತನ್ ಫೋನ್ ನೋಡ.
ನಮ್ದು 50 ಜನಕ್ಕಿಂತ ಜಾಸ್ತಿ ಇದೆ.
ಓಕೆ, ಸೊ ನೋಡೋಣ, ಅಡಿಗೆ ನಡೀತಾ ಇದೆ. ಬನ್ನಿ, ಅಡಿಗೆ ಏನ್ ಮಾಡ್ತಾರೆ ನೋಡಿ. ನಮ್ಮ ಅಪ್ಪ ಪಾತ್ರೆ ತೊಳಿತವ್ರೆ.
ಅಯ್ಯೋನೊಬ್ಬ ಇಲ್ಲವನೇ.
ಇಲ್ಲಿ ಚಿಕನ್ ಆಗ್ತೈತೆ, ಏನೋ ಸ್ಮೆಲ್ ಬರ್ತಾ ಇಲ್ಲ, ನೋಡೋಣ.
ನಂಗೆ ಮೇಲೆ ಗಂಟೆ ಬಂತು.
ಮೇಲೆ ಗಂಟೆ ಬಂತಂತೆ ಅವನ್ಗೆ.
ಮೇಲೆವರೆಗೂ ಹೋಯ್ತು.
ಹಂಗಾರೆ ಇಲ್ಲಿ ಅಡಿಗೆ ಮನೇಲಿ ಇರೋದು ನಮಗ್ ಬಂದಿಲ್ಲ.
ಬರ್ತಾ ಇಲ್ಲ, ಕಿಟಕಿಯಲ್ಲಿ ಹೋಗ್ತಿದೆ.
ನಿಮ್ಮ ಮೂಗ್ ಕೆಟ್ಟೋಗೈತೆ.
ಏ ಎಂತದಿಲ್ಲ ಕಣೋ.
ಯಾವ ಮನೆ ನಮ್ದೆಲ್ಲ ನಾಯಿ ಮೂಗಲ್ಲ.
ಇಲ್ಲಿ ಆಕ್ಚುಲಿ ಇದು ಚಿಕನ್ ಫ್ರೈ ಆಗ್ತಾ ಇದೆ, ಇಲ್ಲಿ ಚಿಕನ್ ಸಾಂಬಾರ್ ಇದೆ, ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ, ಇಲ್ಲಿ ರಸಮ್ ಮತ್ತೆ ರೈಸ್ ಎಲ್ಲ ಅಕ್ಕ.
ರೈಸ್ ಆ ಕಡೆ ಇಟ್ಟಿದ್ದೀನಿ ನೋಡ್ಕೊ.
ರೈಸ್ ಎಲ್ಲ ಆಗಿದೆ. ಸೊ ಇಷ್ಟು ಸದ್ಯಕ್ಕೆ ಇಷ್ಟ ಆಗಿದೆ. ಇದೆಲ್ಲ ಔಟ್ಕಮ್ ಆಮೇಲೆ ತೋರಿಸ್ತೀವಿ.
ನನ್ ಕೇಳೋ ಕ್ಯಾಮ್ರಾ ಮಾತ್ರ ದೇವಿ ಪೀಠ ಇಟ್ಬೇಡ. ನೀರು.
ಈ ನನ್ ಮಗನ್ನ ಏ ಬರೇ ನನಗ್ ಮಗನಾಗ್ಬೇಕಿತ್ತು.
ನಾನು ಅವಳು ಬರ್ತಡೇ ದಿನಾನೇ ಕಾಣಿಸ್ಕೊಂಡಿಲ್ಲ.
ಇವ್ನ್ ಹೆಂಗೆ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಲ್ವಾ ನಾವು? ಮಾಡ್ತೀರಾ ಇಲ್ಲ ಗಗನ್ ಲೇಖನ?
ಬರ್ತೀವಿ.
ಯಾಕೆ ಕಾಣಿಸ್ಕೊಂಡಿದ್ಯಾ?
ಸರಿ, ಇವಾಗೇನ್ ಬರುವಾಗೇನ್ ಕಾಣಿಸೋದೇ ಇಲ್ವಾ?
ತಲೆ ಬೋಗ್ಸ್ಕೊಂಡು ಹೋಗ್ತಾನೆ ಇವಾಗ.
ಷಷ್ಠಿ ಪೂರ್ತಿ ದಿನ ಏನು ಮಾಡೋದೇ ಇಲ್ಲ.
ನೋಡಿ, ಮಾನ ಮರ್ಯಾದೆ ಕಚ್ಕೊಂಡು
ನಾಚ್ಕೊಂಬೇಡ. ಆಕ್ಚುಲಿ ಒಂದು ಹುಡುಗಿ ಹುಡುಕ್ತಾ ಇದೀವಿ, ಯಾವ್ದಾರ ಹುಡುಗಿ ಇದ್ರೆ ಹೇಳ್ರಿ ಮಾಡ್ಕೊಳ್ತಾರೆ
ಇವ್ರ ಕಿಚನ್ ಅಲ್ಲಿ ಇರೋದೇ ಆಯ್ತು ಅವಾಗ್ಲಿಂದ.
ಏ ತಲೆ ಹಿಡಿಬೇಕಷ್ಟೇ ಅಷ್ಟೇ.
ಅವ್ರು ಗೊತ್ತಿದ್ದ ಮಾಡ್ತಿರೋದು ಹೇಳ್ತಿರೋದು. ನೀನು ರೆಡಿಯಾಗು ಮಾತಾಡೋದು.
ತಲೆ ಇಷ್ಟು ಒಟ್ಟಾಗೈತೆ.
ಹಿಂಗೆ.
ಏನ್ ಒಂಚೂರು ಎಣ್ಣೆ
ಓಹೋ, ನಾನು ದೊಡ್ಡ
ಅಕ್ಕ ಬಂದೆ.
ಅಯ್ಯೋ, ಅವೆಲ್ಲ ಕಾಮನ್. ಒಂದಲ್ಲ ಒಂದಿನ ಬರಲೇಬೇಕು ಅವೆಲ್ಲ ಲೈಫ್.
ಗಂಡು ಮಗನೇ.
ಅದೆಲ್ಲ ಬಂದ್ರೇನೆ ಲೈಫು
ಅಂತ ಹೇಳು. ನೀನೇನ್ ವಾಯ್ಸ್ ಸರಿ ಮಾಡ್ಕೊಂಡ್ ನೀನೇನ್ ದೊಡ್ಡ ಆಂಕರ್ ಅನ್ಕೊಂತಿದ್ಯಾ? ಆದ್ರೂ ಒಂದ್ ಕಾಲದಲ್ಲಿ ಆಂಕರ್ ಏನು ಹಂಗೆ ಬಿಡು ನೀನು.
ಹೆಂಗೆ ನನಗಂತೂ ಗೊತ್ತಿಲ್ಲ. Then ಇವತ್ತು ಎಲ್ಲ ಮನೆಗೆ ಎಲ್ಲರೂ ಬಂದಿದ್ದಾರೆ.
ಇನ್ನ ಅರ್ಧ ಬಂದಿದ್ದಾರೆ ಅಷ್ಟೇ.
ಹೆಚ್ಚು ಕಡಿಮೆ ಒಂದು No nothing, ಒಂದು
40% ಬಂದಿದ್ದಾರೆ.
20% ಬಂದಿದ್ದಾರೆ.
ಇಲ್ಲ ಇಲ್ಲ, ಆಲ್ಮೋಸ್ಟ್ we reach 50% ನನ್ಗೆ ಗೊತ್ತಿದ್ದಂಗೆ.
ಹೇ 40% ಬಂದಿದ್ದಾರೆ. ಇನ್ನ 40 to 50% ಬಂದವರು, ಇನ್ನ 50% ಬರಬೇಕು.
ಬಂದಿದ್ದಾರೆ ಒಂದು 50.
ಬಾಡಿ ಎಲ್ಲ ನೋಡ್ತಾ ಇದೆಯಾ ಅಂತ.
ಇಲ್ಲ, ಏನೆಲ್ಲ ಮುಚ್ಕೊಂಡಿದ್ದೀನಿ.
ಅಯ್ಯೋ ಬಿಡು ಮಾಮ, ನೀನೇನು ಅಲ್ಲೂ ಏನೇನು ನಮ್ಮನ್ನೆಲ್ಲ ನೀನೇನು ಕರೆದಿರೋ ಉದ್ದೇಶ ಏನು?
ಅದನ್ನ ಮಂಗಳವಾರ ಹೇಳ್ತೀವಿ.
ಆಕ್ಚುಲಿ ಒಂದು ಒಂದು ಸ್ಮಾಲ್ ಆಗಿ ಅಥವಾ ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಇದೆ.
ಇದೆ ಒಂದು ಸ್ಪೆಷಲ್ ಸ್ಮಾಲ್ ಸೆಲೆಬ್ರೇಷನ್.
ವಿತಿನ್ ಒಂದು 2 ಡೇಸ್ ಅಲ್ಲಿ ನಾವು ಅದನ್ನ ರಿವೀಲ್ ಮಾಡ್ತಾ ಇದೀವಿ. ಮೇ ಬಿ ಎಲ್ರಿಗೂ ಅದು ಸರ್ಪ್ರೈಸ್ ಆಗ್ಬೋದು.
ಹೌದಾ?
ಎಸ್ಪೆಷಲಿ ಎಲ್ಲ ನಮ್ಮ ಕುಟುಂಬದ ಎಲ್ಲಾ ಸದಸ್ಯರು.
ಆಯ್ತು, ಆಮೇಲೆ ಸೊ ಒಂದು ಸ್ಮಾಲ್ ಸೆಲೆಬ್ರೇಷನ್ ಇರುತ್ತೆ ನೆಕ್ಸ್ಟ್ ವಿಡಿಯೋದ.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದು 25 ಇಯರ್ಸ್ಗೆ silver jubilee, 50 years golden jubilee, 60 ಇಯರ್ಸ್ಗೆ diamond jubilee.
Get together.
60 ಇಯರ್ಸ್ಗೆ ಒಂದು ಷಷ್ಠಿ ಪೂರ್ತಿ ಅಂತ ಮಾಡ್ತಾರೆ ಆ್ಯಕ್ಚುಲಿ. ಅದೆಲ್ಲ ಮುಗಿಸ್ಬಿಟ್ಟಿದೀವಿ ನಾವು ಆ್ಯಕ್ಚುಲಿ.
ಓಕೆ, ಇವಾಗ 65 70?
ಇವಾಗ
16ನೇ.
16ನೇ ಲೆಕ್ಕ.
Diamond jubilee.
ಹೌದಾ? 16ನಾ?
65 ಬಂದು
75ಗಾ?
75 ಬೇರೆ.
ಹೌದಾ?
ಪ್ಲಾಟಿನಮ್.
ಓ, ಪ್ಲಾಟಿನಮ್.
ಅದು 75 ಬಂದು ಪ್ಲಾಟಿನಮ್ ಜೂಬ್ಲಿ.
16.
ಲಾಸ್ಟ್ ಬಂದು ಸಿಲ್ವರ್ ಓಕು.
ಗೋಲ್ಡ್ ಬಂದು 15.
80 ವರ್ಷ ಬಂದು ಓಕ್ ಜೂಬ್ಲಿ.
ಅಲ್ಲ.
ನಾನು ಬೆಳಗ್ಗೆಯಿಂದ ಸ್ಟಡಿ ಮಾಡಿದ್ದೀನಿ ಅದ್ರ ಬಗ್ಗೆ.
ಓಕೆ ಓಕೆ ಅದ್ರ ಬಗ್ಗೆ ಗೊತ್ತಿಲ್ಲ.
65 ವರ್ಷಕ್ಕೂ ಬೇರೆ ಇದೆ.
25 ಸಿಲ್ವರ್ ಜೂಬ್ಲಿ ಅಲ್ಲ?
ಸಿಲ್ವರ್.
ಮದ್ವೆ ಆಗಿದ್ ಲೆಕ್ಕನ ಇಲ್ಲ ಅಂತಂದ್ರೆ ವಯಸ್ಸು ಲೆಕ್ಕನ?
ನಾನು ಇವಾಗ ತಗೊಂಡು ಮದುವೆ ಆದಾಯ್ತು ತಗೊಂಡಿದ್ದು.
ಮದ್ವೆ ಆಗಿದ್ದ.
ಮದುವೆ ಆಗಿದ್ದು ಗೋಲ್ಡನ್.
ಮದುವೆ ಆಗಿದ್ದಂದ್ರೆ 60.
ಡೈಮಂಡ್ ಜೂಬ್ಲಿ 65 ಕೂಡ ಬೇರೆ ಇದೆ ಅಮ್ಮು.
25.
ಹೌದಾ?
65 ಕೂಡ ಬೇರೆ ಜೂಬ್ಲಿ ಇದೆ, ಡೈಮಂಡ್ ಕೂಡ ಬರಲ್ಲ.
ಬೇರೆದು.
ಮೇಲೆ ಬರುತ್ತೆ.
Okay okay.
50ಗೆ ಯಾವ ಜೂಬ್ಲಿ? Gold jubilee.
Golden.
Golden. Golden jubilee.
25 ಬಂದು ಸಿಲ್ವರ್ ಜೂಬ್ಲಿ.
50 ಬೇರೆ ಇದೆ, 55 ಬೇರೆ ಇದೆ, 60 ಇಯರ್ಸ್ಗೆ ಗೋಲ್ಡನ್ ಜೂಬ್ಲಿ.
ಮಾಮ, ನಿಜವಾಗ್ಲೂ ನೀನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದೀಯಾ?
ಹೊಸ ಕಾನ್ಸೆಪ್ಟ್ ಅಲ್ಲಿ ತಯಾರಾಗಿದೆ.
ಒಂದು ಕಂಟೆಂಟ್ ಇಟ್ಕೊಂಡು ಏನೋ ಮಾಡ್ತಾ ಇದೀಯ. ಏನು ಕಂಟೆಂಟ್ ಅಂತ ಹೇಳು ಮಾಮ.
ಅದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ.
ಬಲ್ಲೆ ಬಿಲ್ಡಪ್ ಕೊಡ್ತಾ ಇದೀಯಾ.
ಬಿಲ್ಡಪ್ ಅಲ್ಲ, ಪಕ್ಕ ಕ್ಲಿಕ್ ಆಗುತ್ತೆ. ನಿಮ್ಮ ಅಕ್ಕನು ಮೊನ್ನೆ ಮಗನ್ ಮಗನ್ ಬಂದಾಗ ಹೇಳ್ದು, ನಾನು ಮಾಡಿದ್ರೆ ಮಾಡಬಹುದು ಅಂದು. ಅವಳ ಮಕ್ಕ ನೋಡ್ಸ್ಬಾರ್ದು.
ಏ ಹೌದು, ಮಕ್ಕ ಅಲ್ಲ, ಮಕ್ಕ ಅಲ್ಲ ಮಾಮ, ಮುಖ.
ಹ್ಮ್, ಅಲ್ಲ, ಮಕನ ಮುಖನ ಅದು ಮಾತ್ರ ನೋಡ್ಸ್ಬಾರ್ದಂತೆ, ಹಂಗೆ ಮಾಡ್ಬೇಕಂತೆ.
ಅಕ್ಕ, ಕುಕಿಂಗ್ ವ್ಲಾಗ್ ಎಲ್ಲ ಮಾಡ್ಬೋದು, ತುಂಬಾ ಜನ ಮುಖ ತೋರ್ಸಲ್ಲ.
ಅದ್ರಲ್ಲೂ ಮುಖ ನೋಡ್ಸ್ಬಾರ್ದಂತೆ.
ಮಾಡಲ್ಲ, ತೋರ್ಸಲ್ಲ ಎಷ್ಟೋ ಜನ.
ಆಯ್ತು, ಬೇಡ ಹಂಗಂತ ಬಿಟ್ಟು ಮಮತಾ ಅನ್ನೋದು ಯಾರು ಗೊತ್ತಾಗ್ಬೇಕಲ್ಲ.
ಒಂದ್ ಫೋಟೋ ಹಾಕ್ಬಿಟ್ಟು ಬಿಟ್ಬಿಡ್ಲಿ ಬಿಡು ಮಾಮ. ಅವಾಗ
ಫೇಸ್ ಕಟ್ಟಲು ಒಂಚೂರು ಬರ್ಬೇಕು ತಾನೆ ಸಬ್ಸ್ಕ್ರೈಬರ್ಸ್.
ಹಂಗೆ ನೀನು.
ನಾನು ಏನ್ ನೀನ್ ಮಾಡ್ತೀಯ ಅಂತ ಅಡಿಗೆ ಅದು ಚೆನ್ನಾಗಿಲ್ಲ ಅಂದ್ರು, ಏಯ್ ಸಖತ್ತಾಗಿದೆ ಅಂತ ಹೇಳ್ಬೇಕು ನಾವು.
ಯೂಟ್ಯೂಬರ್ ಮಾಡ್ಕೊಂಡು ಮಾಡಿದ್ರೆ ಅವ್ರೇನ್ ಬಂದು ಟೇಸ್ಟ್ ನೋಡ್ತಾರ?
ಇಲ್ಲ, ನಾವೇ ಹೇಳ್ಬೇಕು ಅವಾಗ ಚೆನ್ನಾಗಿದೆ ಅಂತ. ಅವಾಗ ಕಾಮೆಂಟ್ಸ್ ಎಲ್ಲ ಹಾಕ್ತಾರೆ.
ಚಟಪಟ ಚಟಪಟ ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್.
ನೋಡ್ದ ನಿಮ್ಮ ಅತ್ತಿಗೆ? ಮಾಮ, ನಿಮ್ಮ ಅತ್ತಿಗೆ ನೋಡ್ದ? ಅಲ್ಲಿ ತಿರ್ಕೊಂಡು ಯಾಕೆ ನಾಚ್ಕೊಂತೀನಿ? ನಿಮ್ಮ ಅತ್ತಿಗೆ ಇಲ್ಲ ಅವಳು ಹೇಳು. ಹ್ಞೂ, ಏನತ್ತೆ ಕಾಮಿಡಿ ಮಾಡಿ ಇನ್ನೊಂದ್ಸರಿ. ಏನೋ ಚಟಪಟ ಚಟಪಟ.
ಚಟಪಟ ಚಟಪಟ ಬೆಳ್ಳುಳ್ಳಿ ಕಬಾಬ್ once more, once more, once more.
Time ನೋಡಿ, 12:40 ಆಗಿದೆ, ಇನ್ನೂ ಮಲ್ಕೊಂಡಿಲ್ಲ. ಮೇಲೆಲ್ಲ ಕೆಲವ್ರು ಮಲ್ಕೊಂಡಿದ್ದಾರೆ, ನಾವಿನ್ನೂ ಮಲ್ಕೊಂಡಿಲ್ಲ.
ಆ್ಯಕ್ಚುಲಿ ಇವಾಗ ಮಲ್ಕೋಬೇಕು, ನಿದ್ದೆ ಬರ್ತಿದೆ. ನಮ್ಮ ಮಾವ ಇನ್ನೂ ಮಲ್ಕೊಂಡಿರೋ, ಡಿಸೈಡ್ ಮಾಡ್ದಿರೋ ಸುಮ್ಮನೆ ಅವ್ರು. Take care, bye. Next ವೀಡಿಯೋಸಲ್ಲಿ ಸಿಗ್ತೀನಿ. ಸೊ ನೆಕ್ಸ್ಟ್ ಏನೇನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತಾ ಇರ್ತೀನಿ. So till then, thank you. So ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಮಾಮ?
Please subscribe.
Please. So ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So take care, good night, bye.